ಸುಂದ್ರಿ, ಸುಂದ್ರಿ.
ಯಾಕ ನೀನು ಯಾಕೆ ನಮ್ಮ ಮನೆಗೆ ಬಂದು? ನಿಮ್ಮವ್ವ ಇಲ್ಲದ ಸಲದ ಬಾಯಿಗೆ ಬಂದಂಗೆ ಮಾತಾಡಿ ಏನು ಬೇಕಾದಂತ ಬೈದ ಮಾಡಿ ಹೋಗಿದ್ದಾಳೆ. ಈಗ ನೀ ಬರುವಂಥದ್ದು ನಮ್ಮ ಮನೆಗೆ ಏನು ಹರ್ಕತ್ತಿತ್ತ?
ಸುಂದ್ರಿ, ನೀನಷ್ಟ ಬಾಯಿಗೆ ಬಂದಂಗೆ ಬೈಯೋದಲ್ಲ. ನಮ್ಮವ್ವ ನಮ್ಮ ಮನ್ಯಾಗ ಓಣ್ಯಾಗ ನಿಂದ್ರಿಸಿ ನಾನು ಹೊಡೆದಾಳ್ ಗೊತ್ತೈತೇನ? ಇನ್ನು ಮುಂದೆ ನಮ್ಮ ಮನೆಗೆ ಹೋಗೋದಿಲ್ಲ ಸುಂದ್ರಿ, ನಾ ಇಲ್ಲೇ ಇರ್ತೀನಿ.
ಹ್ಞೂ ಇಲ್ಲೇ ಇರಪ್ಪ, ನನ್ನ ಗಂಡನ ನಮ್ಮ ಮನೆ ಬಿಟ್ಟು ಓಡಿಸ್ಬಿಡ್ಲಿ. ಅಯ್ಯೋ ತಗಿ, ಅಲ್ಲ ನನ್ನ ಗಂಡನ ಆಸ್ತಿ ನೋಡಿ ನಾ ಮದುವೆಗೆ ಬಂದೇನಿ. ಇಲ್ಲಿ ಸಾಕಷ್ಟು ಆಸ್ತಿ ಐತಿ ಒಂದು. ಇನ್ನು ಏನಾರು ನನ್ನ ಗಂಡ ಓಡಿಸ್ಬಿಟ್ಟಂದ್ರೆ ಮುಗೀತು ನನ್ನ ಕತಿ. ನೋಡು, ನಾನು ಏನು ಹೇಳ್ತೇನಂತಂದ್ರೆ ನೀನು ನಿಮ್ಮ ಮನೆಗೆ ಹೋಗು ಹೋಗು ಇಲ್ಲ ನಿಮ್ಮ ಮನ್ಯಾಗ ಹಿಂಗೆ ಕಿತಿವಿ ಮಾಡಾಕತ್ತಾರ ಅಂದ್ರೆ ನಾ ಒಂದು ಐಡಿಯಾ ಕೊಡ್ತೇನೆ ನಿಂಗೆ, ಹಂಗೆ ಮಾಡ್ತೇನ?
ಏನು ಸುಂದ್ರಿ ಅದು? ಏನು ಐಡಿಯಾ ಅದು?
ಏನಂದ್ರೆ ನೀ ನನಗೆ ಫೋನ್ ಹಚ್ಕೊಂತ ಇರು, ನಾ ಬೇಡ ಅನ್ನಂಗಿಲ್ಲ, ನನ್ನ ಜೊತೆ ಮಾತಾಡು ಕಾತಾಡು ಎಲ್ಲ ಮಾಡು. ಆದ್ರೆ ನೀ ನಿಮ್ಮ ಮನ್ಯಾಗ ಇರಬೇಡ, ನೀ ಈಗ ಹೋಗ್ಬೇಡ, ಇನ್ನೊಂದು ಸಿಚುವೇಶನ್ ಬರಲಿ, ನಿನ್ನ ಹೆಂಡತಿ ಬಂದ ಮೇಲೆ ಹೋಗು. ಆಕಿಗೂ ಗೊತ್ತಾಗಬೇಕಲ್ಲ ಮತ್ತು ಇವ್ರು ಯಾಕೆ ಕಳ್ಸ್ಯಾರ ಅನ್ನೋದು. ನೀ ಹಿಂಗೆ ಫುಲ್ ಕುಡಿ, ಆಮೇಲೆ ನಿಮ್ಮ ಮನ್ಯಾಗ ಜಗಳಗಳು ಕದನಗಳು ಸ್ಟಾರ್ಟ್ ಆಕ್ಕವ. ಆವಾಗನ ನಿಂಗೆ ಮನೆ ಬಿಟ್ಟು ಹೋಗಕ್ಕೆ ಆದಾಗೋದು. ನಾ ಹೇಳೋದು ತಿಳ್ಕೊಂಬನು, ಇಲ್ಲಾಂದ್ರೆ ನಿನ್ನ ಬಾಳೆನ ಹಾಳು ಮಾಡ್ತಾರೆ ನಿಮ್ಮಪ್ಪ ನಿಮ್ಮವ್ವ. ಏನು ನಿನಗೆ ಆ ಹೆಂಡತಿ ಜೊತೆನ ಬಾಳ್ಬೇಕಾಕತಿ, ಇಲ್ಲಾಂದ್ರೆ ನನ್ನ ಜೊತೆ ನೀನು ಆರಾಮಾಗಿರ್ಬೋದು. ನಾನು ಏನಂತೀನಂದ್ರೆ ಸ್ವಲ್ಪ ದಿನ ನಿನ್ನ ಕಣ್ಮರಿ ಆಗ್ಬೇಕು. ಈ ಕಡೆ ಯಾರದ್ದು ದೂರ ಹೋಗಿ ದುಡಿಯಕ್ಕೆ ಹೋಗ್ಬಿಡು, ಆಮೇಲೆ ರೊಕ್ಕ ಮಾಡ್ಕೊಂಡು ಬಾ, ನಾನು ಇಲ್ಲೇ ಇರ್ತೀನಿ, ಇಬ್ಬರು ಜಮ್ ಅಂತ ಇರೋಣ. ನಿನ್ನ ಹೆಂಡ್ತಿನೂ ನೀ ಹೋದಿ ಅಂತ ಮನೆ ಬಿಟ್ಟು ಹೊಕ್ಕಳ, ಪೀಡ ತೊಲಗ್ತು ಅಂತ ಮತ್ತೆ ಬಂದು ಮತ್ತೆ ಇರುವಂತೆ. ಆವಾಗ ನಿಮ್ಮಪ್ಪ ನಿಮ್ಮ ಮಗ ಅಂಜಿಕೆ ಬರ್ತೈತಿ, ಇವ್ ಏನಾರ ಅಂದ್ರೆ ಬಡದ್ರ ಮಾಡಿರ ಮನೆ ಬಿಟ್ಟು ಹೊಕ್ಕಲ್ಲ ಅಂತೇಳಿ. ಆಮೇಲೆ ಆಮೇಲೆ ಏನೂ ಇಲ್ಲ, <laughs> ನಾನು ನೀನು ಆರಾಮಾಗಿರ್ಬೋದು. ಏನಂತೀಯ?
ಹೌದು, ನೀನು ಹೇಳೋದು ಖರೆ ನನ್ನ. ಈಗ ನಾ ಏನು ಮಾಡಲಿ? ಮನೆಗೆ ಹೋಗ್ಲಿನ? ನಾ ಮನೆನೇ ಬಿಟ್ಟು ಬಂದಿದ್ನಲ್ಲ.
ಹೋಗು ಹೋಗು ಮನೆಗೆ ಹೋಗು, ಹಿಂಗೆ ಕುಡಿ. ನಿಮ್ಮಪ್ಪ ನಿಮ್ಮವ್ವನ ಎದುರು ಎದುರು ಉತ್ತರ ಕೊಡು, ನಿಮ್ಮವ್ವಗ ಒಂದು ಕೊಟ್ಟೆ ಬಿಡು.
ಏನು ಹೇಳಾಕತ್ತಿ? ಹಡ್ದ ತಾಯಿನ ಹೊಡಿತಾರನ? ನಮ್ಮ ತಾಯಿ ಅಂದ್ರೆ ನಂಗೆ ಜೀವ.
ಜೀವಾಗಿತ್ತಂದ್ರೆ ನಿಮ್ಮ ತಾಯಿ ನಿನ್ನ ನಿಂದ್ರಿಸಿ ಓಣ್ಯಾಗ ನೀನು ಒಬ್ರಿಗೆ ಹೋಗೋಂಗೆ ಹೊಡಿತಿರ್ಕಿಲ್ಲ. ಯಾಕ ನಿಮ್ಮ ತಮ್ಮನ ಹೊಡಿಬೇಕಾಗಿತ್ತು, ನಿಮ್ಮ ತಮ್ಮಗೆ ಹಂಗೆ ಮಾಡಬೇಕಾಗಿತ್ತು, ನಿಮ್ಮ ತಮ್ಮನ ಹೆಂಡತಿಗೆ ಹಂಗೆ ಮಾಡಬೇಕಾಗಿತ್ತು? ಇಲ್ಲ, ಆಕಿಗೆ ಹಂಗೆ ಮಾಡಂಗಿಲ್ಲ. ಯಾಕಂದ್ರೆ ನಿನಗಷ್ಟ ಹಂಗೆ ಮಾಡ್ತಾರವರು, ನೀನು ಅವ್ರ ಮನ್ಯಾಗ ದುಡಿ ಯಂತ್ರ ಆಗಿದಿ, ಅದನ್ನು ತಿಳ್ಕೊ ಮೊದಲ. ಏನು ಅದನ್ನು ತಿಳ್ಕೊಂಡು ನೀನು ಬಾಳೆ ಮಾಡಲೇ ಮನ್ಯಾಗ. ನಾನು ಹೇಳೋದು ತಿಳ್ಕೊ. ನೀನು ಸ್ವಲ್ಪ ದಿನ ಇರು, ನಿನ್ನ ಹೆಂಡ್ತಿನ ಹೋಗಿ ಕರ್ಕೊಂಬಾ. ನೀ ಕರ್ಕೊಂಬರ್ಲಿಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಯಾರನ್ನಾರ ಕಳ್ಸು ಕರಿಯಕ್ಕ, ಇಲ್ಲ ನಿನ್ನ ಹೆಂಡ್ತಿಗೆ ಬಾ ಅಂತ ಫೋನ್ ಹಚ್ಚು, ಬರಲಿ. ಆಮೇಲೆ ಆಮೇಲೆ ಹಿಂಗೆ ದಿನ ಕುಡ್ಕುಡ್ದು ಹೋಗಿ ಮನೇಲಿ ಜಗಳ ಮಾಡು. ನಿನ್ನ ಹೆಂಡ್ತಿಗೆ ನಿಮ್ಮ ಅವ್ವಾಗ ಬೆಂಕಿ ಹಚ್ಚು. ನಿನ್ನ ಹೆಂಡ್ತಿನೂ ಅಲ್ಲಿಯೂ ಅವ್ರ ಜೊತೆನೂ ನಿಂದಿರಬಾರ್ದು, ನಿನ್ನ ಜೊತೆನೂ ಇರಬಾರ್ದು, ಹಂಗೆ ಮಾಡಬೇಕು.
ಹ್ಞೂ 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 ಹಾಗೆ ಮಾಡ್ತೀನಿ.
ಆಯ್ತು ಹೋಗಂಗಾರಿ, ನನ್ನ ಗಂಡ ಬರುವ ಹೊತ್ತಾತ. ಮೊದಲ ನಿಮ್ಮವ್ವ ಬಂದು ಸಾಕಷ್ಟು ಇಲ್ಲಿ ಒದರು ಹೋಗಿದ್ದಾಳೆ ಅದಕ್ಕೆ.
ಹ್ಞೂ ಹ್ಞೂ ಸರಿ ಆಯ್ತು, ಹಂಗೆ ಮಾಡ್ತೀನಿ. ಬರಲಾ? ನಾನು ನಿಂಗೆ ಫೋನ್ ಹಚ್ತೀನಿ ತಗೋ.
ಹ್ಞೂ ನಿಮ್ಮವ್ವ ನಿಮ್ಮವ್ವ ಬಂದು ನನ್ನನ್ನು ನನ್ನನ್ನು ಬೈದು ನನ್ನ ಗಂಡನ ಮುಂದೆ ನನ್ನ ಮಾನ ಮರ್ಯಾದೆ ತೆಗ್ದಾಳ. ಇನ್ನು ನಿನ್ನ ಕೈಲಿ ನಿಮ್ಮ ಅವ್ವನ ಹೊಡೆಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಸುಂದ್ರಿನೇ ಅಲ್ಲ. ಹ್ಞೂ <laughs> ಇನ್ನು ನೋಡುವಂತೆ, ನಿನ್ನನ್ನು ಕುಡಿದು ಕುಡಿದು ಬೀದಿಲಿ ಸುತ್ತಬೇಕು, ಹಂಗೆ ನಿನ್ನ ಹತ್ರ ಇರೋ ದುಡ್ಡೆಲ್ಲ ಇಲ್ಲಿ ಬರಬೇಕು, ಹೊಡ್ತಾ ಮಾತ್ರ ನಿಮ್ಮ ಅವ್ವಾಗ ನಿನ್ನ ಹೆಂಡತಿಗೆ ಹೋಗಬೇಕು. ಹಂಗೆ ಮಾಡ್ತೀನಿ. ನಿನ್ನ ಹೆಂಡತಿ ಏನೂ ಮಾಡಿಲ್ಲ ಬಿಡು ಪಾಪ ನನಗೆ. ಆದ್ರೆ ನಿನ್ನ ಹೆಂಡತಿ ನಿನ್ನ ಬಿಟ್ಟು ಹೋಗಬೇಕು ಅಂದ್ರೆ ಹ್ಞೂ ನೀ ನನ್ನ ಕೈ ವಿಷಯ ಇರಬೇಕು ಅಂದ್ರೆ ನೀನು ಹಿಂಗೆ ಮಾಡಬೇಕು. ಅತ್ತೆ ಅತ್ತೆ ಬನ್ನಿ ಇಲ್ಲಿ, ನಿಮಗೆ ಏನು ತಂದಿದ್ದೀನಿ ತೋರಿಸ್ತೀನಿ.
ಏನಿವ ಕರ್ದಿ ನನ್ನ ಸೊಸೆಯ?
ಅತ್ತೆ ಅದು ನಾನು ನಿಮಗೆ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ಕೂತ್ಕೊಳ್ಳಿ.
ನಿಮಗೆ ಏನೇನೋ ಸರ್ಪ್ರೈಸಿಗೆ ತಂದಿದ್ದೀನಿ ನೋಡುವಂತ್ರೆ.
ಅಯ್ಯ, ನಿನ್ನ ಗಂಡ ಬಂದ ನೀರು ಕೈಕಾಲು ಮುತ್ತಿ ತಕ್ಕೊಳತಾನ, ಒಳಗೆ ಬರಲಿ, ಅವಂಗೂ ಕೂಡ ತೋರ್ಸಂತೆ.
ಹೌದಾ, ಬಂದ್ರ ಇವರು? ಯಾವಾಗ ಬಂದರು? ಅಯ್ಯೋ, ನಾನಂತೂ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೆ ಗೊತ್ತಾತೆ. ಇವ್ರು ಬಂದ್ರಲ್ಲ ನಂಗೆ ಭಾಳ ಖುಷಿ ಆಯಿತು. ಅವರು ಬರಲಿ, ಆವಾಗಲೇ ತೋರಿಸ್ತೀನಿ. ಬನ್ನಿ ಅತ್ತೆ, ಕೂತ್ಕೊಳ್ಳಿ. ಅತ್ತೆ, ನಂಗೆ ಬಿಸಿ ಬಿಸಿ ಬೂಸ್ಟ್ ಮಾಡಿದಿರಲ್ಲ?
ಹ್ಞೂ, ಮಾಡಿದ್ದೀನಿ.
ಅಯ್ಯೋ ಅತ್ತೆ, ಇಲ್ಲಿ ನೆಲಕ್ಕೆ ಯಾಕೆ ಕುಂದ್ರತ್ತೀರಾ? ಇಲ್ಲಿ ಬನ್ನಿ, ಮೇಲೆ ಕೂತ್ಕೊ ಬನ್ನಿ.
ಇಲ್ಲಿ ಬಿಡವ್ವ, ಇಲ್ಲಿ ಕುಂತ್ರೆ ಏನಾಗತ್ತ, ಎಲ್ಲ ಸ್ವಚ್ಛ ಐತಿ, ಒರೆಸಿದ ನೆಲ ನೆಲ.
ಹ್ಞೂ ಸರಿ ರೀ, ನಾನು ಅಲ್ಲೇ ಬರ್ತೇನೆ.
ಅಯ್ಯೋ ನನ್ನ ಸೊಸೆಯು, ನೀನು ಎಲ್ಲಿ ಕುಂಡಿರ್ತೀನವ್ವ? ಬೇಡವ್ವ ಬೇಡ, ಇಲ್ಲೇ ಕುಂಡ್ರು, ನನಗಿಲ್ಲೇ ಕುಂತ ತೋರಿಸು.
ಏನು ಮೇಡಮ್ ಅವರು ಏನು ಮಾಡ್ತಾಯಿದ್ದೀರಾ? ಹ್ಞೂ, ಫೋನು ಹಚ್ಚಿಲ್ಲ, ಏನೂ ಇಲ್ಲ.
ಹ್ಞೂ, ಇಷ್ಟು ದಿನ ಹೋಗಿದ್ದೀರಾ ನೀವು? ಅಲ್ಲ, ಎರಡು ದಿನ ಅಂತ ಹೇಳಿ ನಾನು ಬಿಟ್ಬಿಟ್ಟು ಹಿಂಗೆ ಅಡ್ಡಾಡಕತ್ರೆ ನಾನು ಒಬ್ಬಳೇ ಹೇಗೆ ರೀ ಇಲ್ಲಿ ಟೈಮ್ ಪಾಸ್ ಮಾಡಲಿ? ಅತ್ತೆ ನೋಡಿದ್ರೆ ಯಾವಾಗೂ ಕೆಲಸ ಕೆಲಸ ಅಂತಾರೆ, ಅಜ್ಜಿ ಆ, ಸುಸ್ತು ಸುಸ್ತು ಅಂತ ರೂಮಲ್ಲಿ ಮಲ್ಕೊಂಡಿರ್ತಾರೆ, ಮಾವ ಬರೇ ಹೊಲ ಅಂತ ಹೋಗ್ತಾರೆ. ನಾನು ಯಾರ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಲಿ? ನನಗಂತೂ ಸುಸ್ತಾಗ್ತಾ ಇದೆ.
ಅಲ್ಲ, ಅದಕ್ಕೆ ಹೇಳಿದ್ದಲ್ಲ ಮಮ್ಮಿ ಮನೆಗೆ ಹೋಗು ಅಂತ, ನೀನು ಹೋಗಲಿಲ್ವಾ ಚಿನ್ನು?
ಹ್ಞೂ, ದಿನ ಹೋಗಿ ಬಂದು ಹೋಗಿ ಬಂದು ಸುಸ್ತಾಗ್ತಾ ಇರೋದು ಅಜಯ್. ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡಿಲ್ಲ. ಇವತ್ತಂತೂ ನನಗೆ ಫುಲ್ಲು ಡಿಸಪಾಯಿಂಟ್ ಆಗಿದೆ.
ವೈ ಡಾ ಡಿಸಪಾಯಿಂಟ್?
ಅದೇನಾಯಿತು ಗೊತ್ತಾ ಅಜಯ್, ಇವತ್ತು ಆ, ನಾನು ಪಾಪ ಡೈಮಂಡ್ ಅಂಗಡಿಗೆ ಹೋದ್ವಾ, ಅಲ್ಲಿ ನಮ್ಗೆ ಏನೇನು ಜ್ಯುವೆಲರಿ ಬೇಕೋ ಎಲ್ಲ ತೊಗೊಂಡ್ವಿ. ತೊಗೊಂಡು ಕಸ ಆಮೇಲೆ ಅತ್ತೆಗೊಂದು ಸೀರೆ, ನನಗೆ ಒಂದು ಡ್ರೆಸ್ಸು, ಡ್ರೆಸ್ ಅಂದರೆ ಡೈಮಂಡ್ ಕಾಂಬಿನೇಷನು ಒಂದು ಡ್ರೆಸ್ ತೊಗೊಂಡ್ರಾಯ್ತು, ಎಲ್ಲರೂ ಪಾರ್ಟಿ ವೇರ್ ಅದು ಹಾಕೊಂಡು ಹೋದ್ರಾಯ್ತು ಅಂತ ನಾನು ಒಂದು ಡ್ರೆಸ್ ತೊಗೊಂಡೆ. ಡ್ರೆಸ್ ಸಖತ್ತಾಗಿತ್ತು. ಆ ಹುಡುಗಿಗೆ ತೋರಿಸಿ ಎಲ್ಲ ಮಾಡಿ ಡ್ರೆಸ್ನ ಇನ್ನು ಪ್ಯಾಕ್ ಮಾಡಮ್ಮ ಅಂತ ಹೇಳಿ ಅಲ್ಲಿಟ್ಟು ಟ್ರೈಲೆಲ್ಲ ಮಾಡಿದ್ದೀನಿ ನಾನು. ಟ್ರೈಲ್ ಮಾಡಿ ಎಲ್ಲ ನೋಡಿಬಿಟ್ಟು ನನಗೆ ಅದು ಕಂಫರ್ಟೇಬಲ್ ಆಗಿತ್ತು ಡ್ರೆಸ್ಸು. ಅದು ಅಷ್ಟು ಫಿಟ್ಟಾಗಿ ನನಗೆ ಕಂಫರ್ಟೇಬಲ್ ಆಗಿತ್ತದು. ನಾನು ಹ್ಞೂ ಅಂತ ಸೆಲೆಕ್ಟ್ ಮಾಡಿ ಅದನ್ನ ಇಟ್ಟಿದ್ದೀನಿ. ನೆಕ್ಸ್ಟ್ ಅತ್ತೆಗೆ ಸೀರೆ ನೋಡಿ ಬರೋಣ ಅಂತ ಮೇಲಿನ ಮಹಡೀಲಿ ಸೀರೆ ಇತ್ತದು. ಅತ್ತೆಗೆ ಸೀರೆ ನೋಡಿ ಬರೋಣ ಅಂತ ನಾನು ಮೇಲೆ ಹೋಗಿದ್ದೀನಿ. ಆ ಹುಡುಗಿ ತನ್ನ ಕೆಲಸ ಮುಗೀತು ಅಂತ ಹೇಳಿಲ್ಲೇನೆ ಅಂಗಡೀಲಿ ಮರ್ತು ಹೋಗ್ಬಿಟ್ಟಿದ. ಆಮೇಲೆ ಏನಾಯ್ತು ಗೊತ್ತಾ, ಯಾರ್ದೋ ಹುಡುಗಿ ಎಂಗೇಜ್ಮೆಂಟ್ ಅಂತ ಆಕೆ ಹೋಗಿ ಸಡನ್ನಾಗಿ ಅದೇ ಡ್ರೆಸ್ಸು ಲೈಕ್ ಮಾಡಿದಾಳೆ. ಅದಕ್ಕೆ ಇಷ್ಟ ಆಗೈತೆ, ಅದೇ ನಂಗೆ ಬೇಕು ಅಂತ ಆಕೆ ಹಠ ಆಡ್ದಾಳೆ. ಆಮೇಲೆ ನಾನು ಅಂಗಡಿಯವನ ಜೊತೆ ಜಗಳ ಮಾಡಿ ನನಗೆ ಅದೇ ಡ್ರೆಸ್ ಬೇಕು, ನನಗೆ ಈಗಲೇ ಬೇಕು, ಬೇಕಂದ್ರೆ ಅವ್ರಿಗೆ ಕೊಡು. ಆಮೇಲೆ ಇಲ್ಲ, ಅವ್ರದ್ದು ನಾಳೆನೇ ಎಂಗೇಜ್ಮೆಂಟ್ ಇದೆ, ನೀವು ಬೇಕಾದರೆ ಬೇರೆ ಸೀರೆ ತೊಗೊಳ್ಳಿ, ಬೇರೆ ಡ್ರೆಸ್ ತೊಗೊಳ್ಳಿ, ನಿಮಗೆ ಇಲ್ಲಾಂದರೆ ನಾಳೆ ನಿಮ್ಗೆ ಅದನ್ನೇ ತಂದು ಕೊಡ್ತೀನಿ ಅಂತಂದರು. ನಾನು ಪಪ್ಪನ ಕರೆಸಿ ಜಗಳ ಮಾಡೋ ಅಷ್ಟರಲ್ಲಿ ಪಪ್ಪ ಅವ್ರ ಪಪ್ಪ ಫುಲ್ ಕ್ಲೋಸ್ ಫ್ರೆಂಡು. ಇನ್ನೇನು ಮಾಡೋದು, ಪಪ್ಪ ಇರಲಿ ಬಿಡು, ನಾಳೆ ಕೊಡ್ತಾರಲ್ಲ, ನಿಂದೇನು ಅರ್ಜೆಂಟ್ ಇಲ್ಲ, ಹುಡುಗಿದು ಎಂಗೇಜ್ಮೆಂಟ್ ಇದೆ, ಆಯಿತು ಬಿಡು ಸರಿ ತೊಗೊಳ್ಳಿ, ನಿನಗೆ ಬೇಕಂದರೆ ನಾನು ಹತ್ತು ಅಂಥದ್ದು ಡಬಲ್ ನಿಂಗೆ ಯಾವ ಥರ ಬೇಕೋ ಅಷ್ಟು ಕೊಡಿಸ್ತೀನಿ, ಕಾಸ್ಟ್ಲಿದು ಚಿಂತೆ ಮಾಡಬೇಡ ಮಗಳೇ ಅಂತಂದರು. ಸರಿ ಆಯಿತು ಅಂತ ಪಪ್ಪಾನೇ ಬಂದು ಕಾರಲ್ಲಿ ಬಿಟ್ರಾ. ಸ್ಕೂಟಿ ಸರ್ವಿಸಿಂಗ್ ಕೊಟ್ಟಿದ್ದಾರೆ ನಂದು, ನೀವು ಬಂದಿದ್ದೀರಲ್ಲ ಚಲೋ ಆಯಿತು, ಹೋಗಿ ತೊಗೊಂಡು ಬನ್ನಿ. ಸ್ಕೂಟಿ ಅಂದರೆ ಮಂತ್ಲಿ ಸರ್ವಿಸ್ ಮಾಡ್ತೀವಲ್ಲ ಚೆಕಪ್ಪು, ಅದೆಲ್ಲ ಮಾಡಿ ಸರ್ವಿಸಿಂಗ್ ಕೊಟ್ಟಿದ್ದಾರೆ, ಅದನ್ನ ನೀವು ಹೋಗಿ ತೊಗೊಂಬಂದ್ಬಿಡಿ. ಕೂತ್ಕೊಳ್ಳಿ. ಅತ್ತೆ ಅವ್ರಿಗೆ ಕಾಫಿ ಬೂಸ್ಟು ಏನಾದರೂ ಕೊಟ್ರಾ?
ಹ್ಞೂ, ನಾನು ಇವಾಗ ಫ್ರೆಶ್ ಆಗಿ ಕೈಕಾಲು ತೊಕ್ಕೊಂಡು ಬರ್ತಾಯಿದ್ದೀನಿ ನೋಡು. ಬಂದದ್ದೇ ನಿಮ್ಮನ್ನೇ ನೋಡಿದ್ದು. ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ. ನೀ ಅತ್ತೆ ಅಮ್ಮನಿಗೆ ಏನು ತಂದಿದ್ಯೋ ಕೊಡು, ನಾನು ಬಂದೆ ಈಗ.
ಸರಿ, ನಾನು ತೋರಿಸ್ತಾ ಇರ್ತೀನಿ ಅತ್ತೆಗೆ, ನೀವು ಬನ್ನಿ.
ಅಲ್ಲವ್ವ, ಏನು ತೊಗೊಂಬಂದಿ ನಿಮ್ಮ ಅತ್ತಿಗೆ ಅಂಥದ?
ಅಜ್ಜಿ ಇರಿ, ನಾನು ತೋರಿಸ್ತೀನಿ, ಸರ್ಪ್ರೈಸ್ ಆಗಿರ್ಬೇಕದು. ಮಾಮ, ಅತ್ತೆಗೆ ಏನು ತಂದಿದ್ದೀನಿ ಅಂತ ನೋಡ್ತೀರಾ?
ಹಾಂ, ತೋರ್ಸವ್ವ.
ಅತ್ತೆ, ಇಲ್ಲಿ ನೋಡಿ, ನಿಮಗೆ ಚಪ್ಪಲ ಅಂದಿರಲ್ಲ, ಅದಕ್ಕೆ ಪಪ್ಪನ ಕೇಳಿದೆ. ಪಪ್ಪ ಆಯಿತು ಕೊಟ್ಟು ತಗೋ ತೊಗೊಳಮ್ಮ, ನಿಮ್ಮ ಅತ್ತೆಗಲ್ಲ ತಾಯಿ ಸಮ ಇದ್ದಂಗೆ ತಗೋ ಅಂತಂದ್ರೆ ಹಂಗಾಗಿ ತೊಗೊಂಡೈತೆ. ನೋಡಿ ಎಷ್ಟು ಚೆನ್ನಾಗಿದೆ ಚಪ್ಪಲಾರು.
ಅಯ್ಯೋ ಮಗಳೇ, ಇದು ಚಪ್ಲಾರಲ್ಲ, ಅದೊಂಥರ ಪದಕದ ಸರ. ಇದು ಚಪ್ಲಾರ ಅಂದ್ರೆ ಬೇರೆ ಥರ ಇರ್ತೈತಿ. ಕೊಡಿಲಿ. ಅಯ್ಯೋ, ಇದು ಚಂದ ಐತೆ ಯವ್ವ, ನನಗರ ಭಾಳ ಇಷ್ಟ ಆತು. ಎಷ್ಟು ತೊಲಿದೈತಿ?
ಅತ್ತಿ ಇದಾ? ಹ್ಞೂ, ಎಲ್ಲ ಸೇರಿ ಐದು ತೊಲಿ ಐತಂತ ಇದ್ರು ಪಪ್ಪ.
ಏನು ಹೇಳಕತ್ತಿ ಯವ್ವ ನೀನು? ಐದು ತೊಲಿ ಅಂದ್ರೆ ಅಯ್ಯೋ ಅಯ್ಯೋ, ಎಷ್ಟಾತು ಯವ್ವ ರೊಕ್ಕ? ಐದು ತೊಲಿ ತೊಗೊಂಬಂದಿನ?
ಹ್ಞೂ ಅತ್ತೆ, ನಿಮ್ಗಿಂತ ಹೆಚ್ಚ ದುಡ್ಡು ತಗೊಳ್ಳಿ, ಹಾಕೊಂಡು ನೋಡಿ ಕತ್ತಲ್ಲಿ ಹೆಂಗೆ ಕಾಣುತ್ತೆ ಅಂತ. ಮೊದಲು ಮೇಲೆ ಹೇಳಿ ನೀವು ನೀವು ಹಾಕ್ಕೊಂಡ್ರೆ ನನಗೆ ಮಹಾಲಕ್ಷ್ಮಿಗತೆ ಕಾಣಬೇಕು. ನಿಮ್ಗೆ ಇನ್ನೂ ಒಂದು ಏನೋ ಕೊಡ್ತೀನಿ ನಾನು, ನೀವು ಹೇಳಿ.
ಅಯ್ಯೋ ನನ್ನ ಸೊಸೆಯ ಬಂಗಾರ ಅಂತ ಸೊಸೆಯವ್ವ, ಅತ್ತಿಗೆ ಐದು ತೊಲಿ ಬಂಗಾರದ ಸರ ತಂದಿಯಲ್ಲ, ನಿನಗೆ ಅತ್ತಿ ಮೇಲೆ ಎಷ್ಟರ ಕಾಳಜಿ ಐತೆ ಯವ್ವ. ಅದಕ್ಕೆ ಯವ್ವ ನನ್ನ ಮಗಳು ಅನ್ನೋದು ನೀನು. ನನಗೆ ಹೆಣ್ಣು ಮಕ್ಳು ಹುಟ್ಟಿಲ್ಲ ಅನ್ನೋದು ಅಷ್ಟೇ ಕರೆ, ನೀನ ನನ್ನ ಮಗಳವ್ವ, ನೀನ ನನ್ನ ಬಂಗಾರ.
ಅತ್ತೆ ತಗೊಳ್ಳಿ, ಇವಾಗ ಹಾಕೊಳ್ಳಿ.
ಅಯ್ಯೋ ನನ್ನ ಸೊಸೆಯ, ನನ್ನ ಕೊಳ್ಳಾಗ ಮಿರಿ ಮಿರಿ ಮಿಂಚಾಕತ್ತಲ್ಲ ನನ್ನ ಬಂಗಾರ ರೀ, ನೋಡ್ರಿ.
ನೋಡಾಕತ್ತನ ನೋಡಾಕತ್ತನ ಜಾನಕಿ, ಹೊಡೆದೆ ಲಕ್ ಹಂಗಾರ ಸೊಸಿಯಿಂದ. ಹ್ಞೂ, ಬಂಗಾರದ ಸೊಸಿ ಸಿಕ್ಕಳು ತಗೋ ನಿಂಗು.
ಹ್ಞೂ ರೀ, ನನ್ನ ಬಂಗಾರಕ್ಕೆ ನನ್ನ ಸಿಂಗಾರ.
ಅಯ್ಯೋ ಅತ್ತೆ, ಎಷ್ಟು ಹೊಗಳ್ತೀರಾ, ಇರಿ ನಿಮಗೆ ಇನ್ನೂ ಒಂದು ಏನೋ ತಂದಿದ್ದೀನಿ ನಾನು. ಅತ್ತೆ, ಇದು ಬಂದು ರೇಷ್ಮೆ ಸಾಡಿ, ಇದು ಸಿಲ್ವರ್ ಜರಿ ಇದೆ ಮತ್ತು ರೇಷ್ಮೆ ಇದೆ ಇದರಲ್ಲಿ. ನೀವು ಇದನ್ನು ಯಾವಾಗ ಬೇಕಾದಾಗೂ ಉಟ್ಕೊಂಡು, ನಿಮ್ಗೆ ಎಷ್ಟು ದಿನ ಬೇಕಾದರೂ ಇದನ್ನು ಉಟ್ಕೊಂಡು ಆಮೇಲೆ ನೀವು ಇದನ್ನು ಮತ್ತೆ ನೀವು ಅಂಗಡಿ ರಿಟರ್ನ್ ಕೊಟ್ರೆ ನಿಮಗೆ ಕೊಟ್ಟದ್ಕಿಂತ ಅದೇ ಬೆಲೆಯಲ್ಲಿ ತೊಗೊಂಡು ಮತ್ತೆ ಇನ್ನೊಂದು ಥರ ಅದೇ ಥರ ರೇಷ್ಮೆ ಸೀರೆ ಕೊಡ್ತಾರಂತೆ. ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ ಗೊತ್ತತ್ತೆ.
ಹೌದಾ, ರೇಷ್ಮೆ ಸಾಡಿ ತಂದ್ಯಾ ನನಗೆ?
ಹ್ಞೂ ಅತ್ತೆ.
ಅಯ್ಯೋ ಯವ್ವ, ಎಷ್ಟು ಚಂದ ಐತೆ ನನಗೆ ಗುಲಾಬಿ ಕಲರ್ ಸಾಡಿ, ಬಿಳಿ ಬಣ್ಣದ ಇದು ಬಾರ್ಡ್ರ್ ಐತಿ, ನನಗರ ಭಾಳ ಇಷ್ಟ ಆತ. ನನ್ನ ಸೊಸೆಯ ನನಗೆ ಸೀರೆ ನಕ್ಲೆಸ ಭಾಳ ಇಷ್ಟ ಆತ ಯವ್ವ.
ಅತ್ತೆ ನನಗೂ ತಂದೀನಿ ರೀ, ಹಾಕೊಂಡು ತೋರಿಸ್ತೀನಿ ನೋಡಿ ಅತ್ತೆ, ಹೇಗೆ ಕಾಣ್ತಾ ಇದೆ ನಕ್ಲೆಸು?
ಅಯ್ಯೋ ನನ್ನ ಸೊಸೆ ಮುದ್ದು ಭಾರಿ ಕಾಣಕತ್ತೈತೆ ಯವ್ವ ನಕ್ಲೆಸ. ಯವ್ವ ಎಷ್ಟಾತು ಯವ್ವ ಇದಕ್ಕೆಲ್ಲ ರೊಕ್ಕ?
ಅತ್ತೆ ದುಡ್ಡೆಲ್ಲ ಕೇಳಕ್ಕೆ ಹೋಗ್ಬಾರ್ದು, ಸುಮ್ಮನೆ ತಂದಿದ್ದೀವಲ್ಲ ಸುಮ್ಮನೆ ತೊಗೊಂಬಿಡ್ಬೇಕು. ದುಡ್ಡೆಲ್ಲ ಕೇಳಿದ್ರೆ ನೀವು ಕೊಡ್ತೀರಾ? ಇಲ್ವಲ್ಲ, ಸುಮ್ಮನೆ ಇಟ್ಕೊಂಬಿಡಿ ಅಷ್ಟೇ. ನಾನು ನಕ್ಲೆಸು ರೆಡಿ ಆದ್ಮೇಲೆ ಚೆಂದಾಗಿ ಹಾಕೋತೇನೆ, ನಾನು ನಿಮ್ಗೆ ಹಂಗೆ ಹಿಡಿದು ತೋರ್ಸಕತ್ತೇನೆ. ಅಜ್ಜಿ ಹೇಗಿದೆ?
ಹ್ಞೂ ಚಂದ ಐತಿ ಯವ್ವ ನನ್ನ ಮೊಮ್ಮಗಳ. ಲಕ್ ಬಿಡಿ ಯವ್ವ, ನಿಮ್ಮ ಅತ್ತಿದು ಲಕ್ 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 ಅನ್ನಕತ್ತಾಳ.
<laughs> ಸರಿ ಅಜ್ಜಿ. ಅತ್ತೆ ಇವನ್ನೆಲ್ಲ ನಾನು ಎತ್ತಿಟ್ಬಿಡಿ, ನಂಗೆ ಸುಸ್ತಾಗೈತೆ, ನಂಗೆ ಹಾಲು ಅಷ್ಟು ಕೊಟ್ಬಿಡಿ, ಕುಡಿತೀನಿ.
ಆತ ಯವ್ವ, ನನ್ನ ಸೊಸೆ ಮುದ್ದ ಹಾಲೇನವ್ವ ಅಮೃತನ ತಂದು ಕೊಡ್ತೀನಿ.
ಹ್ಞೂ ಆತನ ನಿಮ್ಮದು ಶಾಪಿಂಗದ್ದು ಎಲ್ಲ ತೋರಿಸಿದ್ದು?
ಡಿ ಇದು ಹೇಗಿದೆ ಡೈಮಂಡು? ಪಿಂಕ್ ಕಲರ್ ತೊಗೊಂಡಿದ್ದೀನಿ, ಅದು ಇನ್ನೊಂದು ಅದು ಪಪ್ಪನ ಹತ್ರನೇ ಇದೆ, ಅಲ್ಲೇ ಮನೆಗೆ ಹೋದ್ರೆ ಪಪ್ಪ ಅದನ್ನು. ಇದೊಂದು ನನಗೆ ಎಲ್ಲಾದರೂ ಹಿಂಗೆ ಫಂಕ್ಷನ್ಗೆ ಮ್ಯಾರೇಜಿಗೆ ಅದು ಇಲ್ಲಿ ಇಲ್ಲಿ ಹೋದರೆ ಹಾಕೊಳಕ್ಕಂತ ಪಪ್ಪ ಇದು ನಂಗೆ ಕೊಡ್ಸಿದ್ದಾರೆ. ಅಂದ್ರೆ ಸಾಡಿ ಮೇಲೆ ವೇರ್ ಮಾಡಿದ್ರೆ ಒಂದೇ ಒಂದು ವೇರ್ ಮಾಡಿ ಒಂದು ತಾಳಿ ಚೈನ್ ಹಾಕೊಂಬಿಡೋದು, ಮಸ್ತ್ ಕಾಣುತ್ತಂತಂದ್ರೆ ಸರಿ ಅಂತ ನಾನು ತೊಗೊಂಡೇ ಬಿಟ್ಟೆ. ಇದೇನೋ ಅಂದರೆ ಹತ್ತು ತೊಲೆ ಐತೆ ಅನ್ನತ್ತಿದ್ರು ಪಪ್ಪ.
ಹ್ಞೂ ಅಯ್ಯೋ ಶಿವನೇ, ಹತ್ತು ತೊಲೆನಾ? ಅಯ್ಯೋ ಯವ್ವ, ರೊಕ್ಕ ಅಂದ್ರೆ ಏನು ಗಿಡದಾಗ ಹುಟ್ಟ್ಯವನ?
ಹೌದಾ, ಸರಿ ಸರಿ ಆಯಿತು. ಎಲ್ಲ ನೀಟಾಗಿ ತೆಗ್ದಿಡು, ಟಿಜುರಿಲಿಟ್ಟು ಬೀಗ ಹಾಕು. ಇಲ್ಲಿ ಅಪ್ಪ ಅಮ್ಮ ಅಷ್ಟೇ ಅಲ್ಲ, ಇನ್ನೂ ಜನ ಕೆಲವು ಜನನೂ ಇರ್ತಾರೆ. ಏನು ನಿಂಗೆ ನೆನಪಿದೆಯಲ್ಲ?
ಹಾಂ ರೀ ಸರಿ ಅತ್ತೆ, ಇದನ್ನು ಈಗ ಒಳಗಿಟ್ಬಿಡಿ, ನಾನು ಆಮೇಲೆ ನನ್ನ ಬ್ಯಾಗಲ್ಲಿಡಿ, ನಿಮ್ದು ಏನೈತಲ್ಲ ಅದನ್ನು ನಿಮ್ಮ ಹತ್ರನೇ ಇಟ್ಕೊಳ್ಳಿ.
ಹ್ಞೂ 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 ಆಯ್ತು, ಕೊಡಿಲಿ ಅದನ್ನು ಎಲ್ಲ ನಿನ್ನ ಬ್ಯಾಗ್ನಾಗ ಹಾಕಿ ಇಟ್ಟು ನಿನಗೆ ಹಾರ್ಲಿಕ್ಸ್ ತೊಗೊಂಬರ್ತೇನೆ. ಹ್ಞೂ ಬ್ಯಾಗ್ ಇಟ್ಟು ಬನ್ನಿಗಪ್ಪ.
ಹ್ಞೂ ಸುಸ್ತಾಗತ್ತೆ ಅನ್ನತ್ತಿದ್ದಲ್ಲ, ನಡ್ಕೊಂಡು ಅಡ್ಡಾಡ್ದೆ?
ಎಲ್ಲಿ ನಡ್ಕೊತ? ನಾನು ಯಾವಾಗ ನಡ್ಕೊತ ಅಡ್ಡಾಡ್ತೀನಿ? ಇನ್ನು ನೀವು ನಡಬೇಕು, ನಾನು ಯಾಕೆ ನಡೀಲಿ? ಹ್ಞೂ ನನಗೇನು ಕಮ್ಮಿ ಆಗಿದೆ ಹೇಳು ಅಜ್ಜಿ. ಅಷ್ಟೆಲ್ಲ ನನಗೇನು ಬೇಸರ ಆಗಿರೋದಂದ್ರೆ ಆ ಡ್ರೆಸ್ ಸಂಬಂಧ ಅವಳು ತೊಗೊಂಬಿಟ್ಲಲ್ಲ, ನಾನು ಸೆಲೆಕ್ಟ್ ಮಾಡಿರೋದು ಅನ್ನೋದು. ಅದ್ರಲ್ಲಿ ಬೇರೆ ಮತ್ತೆ ನಾಳೆ ಎಂಗೇಜ್ಮೆಂಟು ಬಾ ಅಂತ ಕರೆದವ್ರೆ. ಹ್ಞೂ ಯಾರ್ಯಾರೋ ಬಿಕಾರಿಗಳದೆಲ್ಲ ಎಂಗೇಜ್ಮೆಂಟ್, ಅದೇನಂತೆ ಲವ್ ಮಾಡೋಳಂತೆ, ಅವನು ವಾಷಿಂಗ್ ಮಿಷಿನ್ ಅಂಗಡಿ ಅಂತೆ. <laughs> ನನಗಾದರೂ ಅಯ್ಯೋ ತಲೆ ಕೆಟ್ಟೋಯ್ತು.
ಏನು ವಾಷಿಂಗ್ ಮಿಷಿನ್ ಅಂಗಡಿನ? ಮತ್ತು ಅವನು ನೋಡೋಕೆ ಹೆಂಗಿತ್ತ?
ಏನೋ ನಂಗೆ ಗೊತ್ತಿಲ್ಲ, ವಾಷಿಂಗ್ ಮಿಷಿನ್ ಅಂಗಡಿ ಶೋರೂಮು ಅಂತ ಅನ್ನತ್ತಿದ್ರು, ಮೊನ್ನೆನೇ ಓಪ್ನಿಂಗ್ ಆತಂತೆ.
ಹೌದಾ? ಆ ಹುಡುಗ ದೊಡ್ಡ ಮನೆ ಹುಡುಗಿನ ಮದುವೆ ಆಗತ್ತಾನ?
ಹ್ಞೂ ಒಬ್ಬಳೇ ಮಗಳು, ನನಗತ್ತೇನೆ ಸಾಕಷ್ಟು ಆಸ್ತಿ. ನಮ್ಮ ತಂದೆ ಫ್ರೆಂಡು ಅಂದರೆ ಮತ್ತು ಅಷ್ಟು ಲೆವೆಲಲ್ಲೇ ನಮ್ಮ ತಂದೆ ಫ್ರೆಂಡ್ ಮಾಡಿರ್ತಾರೆ. ಹ್ಞೂ ಆ ಹುಡುಗಿನ ಮದುವೆ ಆಗತ್ತಾನೆ.
ಹೌದಾ? ಹ್ಞೂ ವಾಷಿಂಗ್ ಮಿಷಿನ್ ಅಂದರೆ ನನಗೂ ಡೌಟ, ಅನುಮಾನ ತಿಳ್ಕೊಳ್ಳೇಬೇಕು, ಏನು ಅನ್ನೋದು ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಹ್ಞೂ ಸರಿ ಆಯಿತು. ಹಾಂ ನೀನು ಹೋಗು, ಅಲ್ಲೇ ರೆಸ್ಟ್ ತೊಗೋತಿರು, ಮಮ್ಮಿ ಅಲ್ಲೇ ಕಳಿಸ್ತೇನೆ ನಾನು.
ಸರಿ, ನೀವು ಬೇಗ ಬನ್ನಿ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅದಕ್ಕೆ.
ಹ್ಞೂ ಬಂದೆ, ಅಪ್ಪನ ಜೊತೆ ಸ್ವಲ್ಪ ಮಾತಾಡಿ ಬರ್ತೀನಿ. ಹ್ಞೂ ನೀನು ಹೋಗಿರು.
ಓಕೆ ಅಜ್ಜಿ, ನಿನಗೆ ಅವಲಕ್ಕಿ ಸರ ಅಂತಾರಲ್ಲ ಎರಡು ಎಳಿದು, ಹಾಂ ಅದನ್ನು ಮಾಡೋಕೆ ಪಪ್ಪ ಹಾಕಿದ್ದಾರೆ. ಅದನ್ನು ನಂಗೆ ಬೇಜಾರಾಗತ್ತಿತ್ತು ಈಗ ಅತ್ತೆಗೆ ಅಷ್ಟೇ ತರಕ್ಕೆ, ಅತ್ತೆಗೆ ರೆಡಿ ಇತ್ತು, ಅದು ನಿಂಗೆ ಮಾಡಿಸಿ ಕೊಡ್ಬೇಕಂತ ಅದಕ್ಕೆ ಪಪ್ಪ ಅಜ್ಜಿಗೂ ಕೊಡೋಣ ಅಂತಂದಾರೆ. ನಾನು ಅಜ್ಜಿ ಇದ್ದೀನಂತ ಹೇಳಿ ನಾನು ತಂದೀನಿ ಅಂದ್ಕೊಂಡೆ, ಬ್ಯಾ ಪಪ್ಪ ಬ್ಯಾಗಲ್ಲಿ ಉಳ್ದೈತೇನೋ ಏನು ಮಾಡಕ್ಕೆ ಹೇಳಿದಾರೋ ನಂಗೆ ಗೊತ್ತಿಲ್ಲ. ಪಪ್ಪನ ಕೇಳ್ತೀನಿ, ಇನ್ನೊಂದು ಸಲ ಬರುವಾಗ ತೊಗೊಂಬರ್ತೀನಿ ಅಜ್ಜಿ, ಬೇಜಾರು ಮಾಡ್ಕೋಬೇಡ.
ಅಯ್ಯ ನನ್ನ ಮೊಮ್ಮಗಳ ಕಾಡ ನಾಡು ಹೋಗಂತತಿ, ಕಾಡ ಬಾ ಅಂತತಿ. ಅಂಥದ್ರಾಗ ಈ ಮುದುಕಿಗೆ ಯಾಕಯ್ಯವ್ವ ಬಂಗಾರದ ಇದು ಬ್ಯಾಡವ್ವ ನನಗೆ ಬ್ಯಾಡ. ನಿಮ್ಮ ಅತ್ತೆ ಇನ್ನೂ ಹಾಕೊಂಡು ಅಡ್ಡಾಡ್ತಾಳೆ, ಆಕಿಗೆ ತಂದು ಕೊಡು, ನನಗಂತೂ ಬ್ಯಾಡವ್ವ. ಹ್ಞೂ ನೀವು ಚಂದಾಗಿದ್ರೆ ಅಷ್ಟೇ ಸಾಕವ್ವ, ನೀವು ನಕ್ಕೊಂತ ಹಿಂಗೆ ಚಂದಾಗಿ ಮಾತಾಡ್ರೆ ಅಷ್ಟೇ ಸಾಕು ನನಗೆ, ಬ್ಯಾರೆ ಏನು ಬ್ಯಾಡ ನನ್ನ ಮೊಮ್ಮಗಳ. ಹೋಗು, ಬೇಸ್ರ ಬಂದತಂತೀಯವ್ವ, ಮಲ್ಕೊಳು ಹೋಗು.
ಆಯ್ತು ಬಿಡು ಅಜ್ಜಿ, ನಾ ಬರಲಾ? ಹ್ಞೂ ಡಿಂಗ್ರಿ ಬಿಲ್ಲಿ ಅತ್ತೆ ನಾವು ಒಲಿಸ್ಕೊಳ್ಳೋದು ಹೆಂಗಂತ ಮಸ್ಲತ್ ಮಾಡ್ತಾಳೆ. ಐದೈದು ತೊಲಿ ತಂದು ಕೊಟ್ಟಾಳು, ಏನು ಸುಮಾರು ಐತೋ ಯಾರಿಗೆ ಗೊತ್ತು.
ಅಜ್ಜಿ, ನಿನಗೊಂದು ಕೋಲ್ ತಂದು ಕೊಟ್ಟಿದ್ನಲ್ಲ ಮೊನ್ನೆ, ಏನು ಮಾಡಿದೆ?
ಐತಿ, ಬರುವಾಗ ಮರೆತು ಮ್ಯಾಲ ಬಿಟ್ಟು ಬನ್ನಿ, ನಿಮ್ಮವ್ವ ನೋಡ್ರಿ ನನ್ನನ್ನು ಹರಿಯಾಗಿಂದ ಇಲ್ಲೇ ಕುಕ್ಕರ್ಸಿ ಬಿಡಿಸಿ ಬಿಟ್ಟಾಳೆಪ್ಪ. ನೀವು ಹೋಗುವಾಗ ಒಂದಿಟ್ಟು ನನ್ನ ಮ್ಯಾಲೆ ಬಿಟ್ಟು ಹೋಗಪ್ಪ.
ಹ್ಞೂ ಆಯ್ತು. ಯಪ್ಪ ಹೆಂಗೆ ಈಗ ಅವ ಬಾಡ್ಗೆ ಹೊಂಟಾನ ಏನು ಸರಿಯಾಗಿದಾನಲ್ಲ? ಎಲ್ಲಿ ಬಂದ್ಲ ಅವ್ನು ಹೆಂಡ್ತಿನ ಇಲ್ಲ?
ಬಂದಿಲ್ಲ. ಹೇಳ್ದ ಕೇಳ್ದ ಹೆಂಡತಿ ಕರ್ಕೊಂಡು ಹೋಗಿ ತಾನ ಬಿಟ್ಟಾನ, ಮತ್ತು ಮನೆಗೂ ಬಂದಿಲ್ಲ. ಇವ್ ನೋಡ್ರಿ ಸರಿಯಾಗಿ ಬಾಡಿಗೆ ಹೋಗತ್ತೇನೆ ಇಲ್ಲಪ್ಪ, ಸುಳ್ಳು ಒಂದು ಸೊಟ್ಟಂದು ಹೇಳಾಕತ್ತಾನ, ಎಲ್ಲಿ ಹೋಗ್ಯಾನ ಏನು. ಮತ್ತು ಇಂದ ಒಂದು ಬಾಡಿಗೆ ಐತಿ ಹೋಗಂದ್ರೆ ಹೇಳ್ದ ಕೇಳ್ದ ಗಾಡಿ ಚಾವಿನೂ ಮನ್ಯಾಗಿಟ್ಟು ಎಲ್ಲಿ ಹೋಗಿದಾನ, ಎಲ್ಲಿ ಹೋಗ್ಯಾನ ಅಂತ ಪತ್ತೆನೇ ಇಲ್ಲ. ನಾನು ಬೇಸರ ಬಂದಿತ್ತು ಇವತ್ತು ಹೊಲದಾಗ ಬ ಬತ್ತಾನ ಇಟ್ಟಿ ಹಚ್ಚತ್ತಿದ್ವಲ್ಲ, ಹಚ್ಚಿ ನನಗರ ನಡ ಬೆನ್ನ ಕಾಲ ಹಿಡ್ಕೊಂಡು ಬಿಡ್ತಾ. ಹಿಂಗಾಗಿ ನಾ ಎಲ್ಲೂ ಹೋಗ್ಲಿಲ್ಲಪ್ಪ, ಮನ್ಯಾಗ ಇಟ್ಟು ತನ ಮಕ್ಕೊಂಡಿದ್ನಿ. ಈಗ ಆಟ ಸೊಸಿ ಬಂದ್ಲ ಕರಿಯಾಕತ್ತಿದ್ಲ, ಅದಕ್ಕೆ ಬನ್ನಿ ನೋಡಿನಿ ಪಾಪ ಎಲ್ಲ ತೊಗೊಂಬಂದೈತಲ್ಲ ಅತ್ತಿಗೆ ನೋಡಿ ನನಗೂ ಭಾಳ ಖುಷಿ ಆತು. ಹಿಂಗೆ ಇಂಥ ಸೊಸಿ ಎಲ್ಲರ ಲೋಕದಾಗ ಹುಡ್ಕೊಂತವ್ರು ಸಿಗ್ತಾನ ನೋಡಿ ಎಲ್ಲ ಹೆಂಗೆ ಮಾಡ್ತೈತೆ ಹುಡುಗಿ. ನನಗರ ನೋಡಿ ಕಣ್ ತುಂಬ ಬಂತಪ್ಪ. ಅದಕ್ಕೆ ಎಲ್ಲಿ ಹೋಗ್ಯಾನೋ ಹಾಳಾಗಿ ಹೋಗಲ್ಲ, ಏನಾರ ಮಾಡವಲ್ಲ ಹಡಸವಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗೈತಪ್ಪ ಅವ್ನ ಕ ಅವನದು ಬಗ್ಗೆ ನನಗೆ ಸಾಕಾಗಿ ಹೋಗೈತಿ. ಇನ್ನು ಅವಂದು ಏನಾರ ನನಗೆ ತಗೋ ಅಂತ ನೀ ಅನ್ನಕ್ಕೆ ಹೋಗ್ಬೇಡಪ್ಪ, ಯಾಕಂದ್ರೆ ಅವ್ನ ತಲೆ ಮೇಲೆ ತೊಗೊಂಡು ನಂದು ತಲೆ ಮೆರ್ಸಕತ್ತಾನ ಅದಕ್ಕೆ. ನೀ ಎಟ್ಟು ಹೇಳುದು ಹಂಗೆ ಸಾಕಾಗಿ ಹೋಗೈತಿ. ಹಿಂತಿನ ಹೋಗಿ ತವ್ರ ಮನ್ಯಾಗ ಬಿಟ್ಟಾನು ತಾ ಚೆಲ್ಲಂಗೆ ಬಲ್ಲಂಗೆ ಮಾಡ್ಕೊಂತ ಹೊಂಟಾನು. ಏನು ಮಾಡೋದು ಹೇಳು, ಇಂಥವಕ್ಕೆಲ್ಲ ನಾವು ಕಷ್ಟಪಟ್ಟು ಹೊಲದಾಗ ಮಾ ದುಡಿದು ಮಾಡಿ ಕುಂದ್ರದಂಗೆ ನಿಂದ್ರದಂಗೆ ಎಲ್ಲ ಕಷ್ಟಪಟ್ಟು ದುಡಿದೈತಿ. ಮತ್ತು ಇವು ನೋಡ್ರೆ ಹಿಂಗೆ ಮಾಡ್ತಾವೆ. ಮತ್ತು ನಾವು ಇಷ್ಟು ವಯಸ್ಸಾದ್ಮೇಲೆ ದುಡ್ದು ನಿಮ್ಮನ್ನು ಸಾಕೋದಾರ, ಮತ್ತು ನೀವು ನಿಮ್ಮನ್ನ ಇಷ್ಟು ದೊಡ್ಡವ್ರನ್ನ ಮಾಡಿ ಬೆಳೆಸಿ ಎಲ್ಲ ಮಾಡಿ ನಾವು ಏನು ಉಪಯೋಗ ಹೇಳು ಮಕ್ಳ ಹೇಳು.
ಮೊದಲು ನೀ ಹೆಂಗೆ ಈಗ ಮಾತಾಡತ್ತಿಯಲ್ಲ ಈ ಮಾತು, ಅದನ್ನು ಅವ ಬೆಳೆಸುವಾಗ ರಿಕ್ನ್ಯಾಗ ಇಡ್ಬೇಕಿತ್ತು. ಅಲ್ಲ ನೀ ಪೈಲ ಸೈಲ್ ಬಿಟ್ಬಿಟ್ಟಿದ್ದಿ, ಈಗ ಮತ್ತೆ ಹಿಂಗೆ ಮಾಡ್ರಿ ಏನು ಮಾಡೋದು? ಬರಲಿ ನಾ ಮಾತಾಡ್ತೇನೆ. ನನ್ನದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ದೂರ ಅಲ್ಲಿ ಒಂದಿಟ್ಟು ಇದ್ರ ಕಂಪ್ನಿದು ಕೆಲಸ ಇತ್ತು, ಅದು ಅದಕ್ಕೆ ಹೋಗಿದ್ನಿ. ಯಪ್ಪ ಆ ಕಂಪ್ನಿ ವತಿಯಿಂದ ಇವನು ಕೊಡತ್ತಾರ ಏನು ಡಬ್ಬಗಳು, ಆಮೇಲೆ ಹಿಂಗೆ ಮನೆಗೆ ವಾಷಿಂಗ್ ಮಿಷಿನು, ಹಿಂಗೇನಾದರೂ ಫ್ರಿಜ್ಜು ಹಿಂಗೇನಾದರೂ ತೊಗೋತೀರಾ ಅಂತೇಳಿ. ಈಗ ಹತ್ತು ಸಾವಿರ ಫ್ರಿಜ್ ಇತ್ತಂದ್ರೆ ಅದನ್ನು ಐದು ಸಾವಿರ ಕೊಡ್ತಾರೆ. ಹಿಂಗೆ ಈ ರೀತಿ ಅಂದ್ರೆ ಅರ್ಧ ಬಾರ್ಗೇನಿಂಗ್ ಮಾಡ್ಕೊಡಕತ್ತಾರ. ಅದಕ್ಕೆ ತೊಗೋಬೇಕಂತೀನಿ, ಮತ್ತು ಇವೇನು ಬಾಡ್ಗೆನೂ ಹೋಗಿಲ್ಲಲ್ಲ. ಈಗ ನೋಡಪ್ಪ, ನಂದು ಮತ್ತು ಈ ಮನೆಗೆಲ್ಲ ರಗಡ್ ರೊಕ್ಕ ಹಾಕೀನಿ, ಈಗ ನಂದು ಖರ್ಚಾಗೈತಿ ಈಗ, ಮತ್ತು ಮದ್ವೆನೂ ಆಗೈತಿ, ಎಲ್ಲ ಸಾಲು ಆಗೈತಿ, ಸಮದು ಆಗೈತಿ, ನನಗೀಗ ನಡೀದಿಲ್ಲ. ಅದಕ್ಕೆ ಏನಂತೀನಿ ನೋಡು, ಅವಂದು ಮತ್ತು ಹಿಂಗೆ ಮಾಡ್ಕೊತ ಹೊಂಟಂದ್ರೆ ನಾ ಏನು ಮಾಡಲಿ ಹೇಳು.
ಅವ ಬರ್ಲಿಗ ಬಂದ ಕೂಡಲೇ ಅಂದ್ರೆ ಅವ್ನು ಕುಂದ್ರಿಸಿ ಮಾತಾಡೋನು. ಹೆಂಡ್ತಿನ ಕರ್ಕೊಂಬಂದು ಇಲ್ಲಿ ಇಟ್ಟು ನೆಟ್ಗ ಬಾಳೆ ಮಾಡ್ತಾನಂದ್ರೆ ಇರಲಿ, ಇಲ್ಲಾಂದ್ರೆ ಎತ್ತಾರ ಹೋಗುವಲ್ಲ ಹೆಂಡ್ತಿ ಕರ್ಕೊಂಡು.
ಹ್ಞೂ ಅಷ್ಟೇ ಮಾಡೋದು. ಒಂದು ಇಲ್ಲಿ ಒಂದು ಅಂಗಿ ಚೂರುನು ಒಯ್ದಂಗಿಲ್ಲ ಮತ್ತು ಈಗ ಹೇಳ್ತಾನ. ಒಂದು ಏನೈತಲ್ಲ ಇಲ್ಲಿದ್ದು ಇಲ್ಲೇ ಬಿಟ್ಟು ಮನೆ ಬಿಟ್ಟು ಖಾಲಿ ಮಾಡ್ಬೇಕು. ಇಲ್ಲ ಅದು ನೀನೇ ಮಾತಾಡು, ನಾ ಅವ್ನ ಜೊತೆ ಮಾತಾಡೋಕೆ ಆಗೋದಿಲ್ಲಪ್ಪ. ನನ್ನ ಹೆಂಡ್ತಿ ಅದಾಳ, ಏನಂತ ತಿಳ್ಕೊತಾಳೆ ಮನ್ಯಾಗ, ನಾ ಎಲ್ಲ ಸರಿ ಸರಿ ತಮಗೆ ಅನ್ ತಮ್ಮಾಗಿ ಅಣ್ಣಗೆ ಬುದ್ಧಿ ಹೇಳಕತ್ರ ಇವ್ರನ್ನ ನೋಡಿ ಇಂಥವಂತ ಕೇವಲವಾಗಿ ತಿಳ್ಕೊತಾಳಾಕೆ. ಅದಕ್ಕೆ ನಾ ಏನು ಹೇಳಕತ್ತನೋ ಏನು ಹೇಳುತ್ತಿದ್ರು ನೀನೇ ಹೇಳು, ಇಲ್ಲಂದ್ರೆ ಸುಮ್ಮನೆ ಬಿಟ್ಬಿಡು ಕೈ. ನನಗಂತೂ ಏನು ಹಚ್ಚಕ್ಕೆ ಹೋಗ್ಬೇಡ. ಏನು ನಾನು ಈಗ ನಾನು ಈಗ ಬಂದೀನಿ, ಭಾಳ ದಿನ ಆತು, ಮತ್ತು ಹೋಗಿ ಆಕಿ ಜೊತೆನೂ ಮಾತಾಡಲಿ ಅನ್ನೋ ಸಿಟ್ಟು ಬರ್ತೈತಿ ನಿನಗೆ. ನೋಡಿದಲ್ಲ ಈಗ ಹೆಂಗೆ ಅನ್ಲಕ್ಕಿ ನನ್ನ ಮುಂದೆ, ನೀನೇ ಇಲ್ಲೇ ಇದ್ದಿ. ಅದಕ್ಕೆ ನನಗೆ ಒಂದು ಸ್ವಲ್ಪ ಆಕಿ ಜೊತೆ ಮಾತಾಡ್ತಾನೆ. ಅವ ಬಂದಂದ್ರೆ ಏನು ಮಾತಾಡೋದು ಬಿಡೋದು ನಿನಗೆ ಬಿಟ್ಟಿದ್ದು ಏನು.
ಹ್ಞೂ ಆಯ್ತಪ್ಪ, ಇನ್ನೇನು ಮಾಡೋದು? ಬರಲಿ ಹುಚ್ಚುಳ ಮಗ ಬರಲಿ, ಅವ ಏನಂತ ನೋಡ್ತಾನೆ ನಾನು. ಸಾಕು ಸಾಕಾಗಿ ಹೋಗೀತು ಯಪ್ಪ, ಸಾಕು ಸಾಕಾಗಿ ಹೋಗೀತಿ.
ಹ್ಞೂ ಸರಿ ಆಯ್ತಪ್ಪ. ಯಮ್ಮ ನಡಿ, ನೀನು ಮ್ಯಾಲೆ ಬಿಡ್ತಾನೆ, ಸಾವಕಾಶ ಹೇಳ್ಬೆ.
ನಡ್ಕೊಳ್ಳೋಕೆ ಒಂದೂರು, ತಲೆ ಮೇಲೆ ಒಂದ್ಸೂರು, ಮಲಗಾಕೆ ಬೊಂತಾಯಿ ಮಂಚ, ಕೈ ಹಿಡ್ದು ಪೊಟ್ಟಾಚೆ ನಗರಗ್ತಾವ ಅವಕಾಶ ಕೊಟ್ರಾಯ್ತು ಕೊಟ್ರಪ್ಪ ಲಂಚ. ಹ್ಞೂ ನಮ್ದಲ್ಲ ಮನಿ, ನಮ್ಮದೇ.